ಈಗ ನಾವು ಉಸಿರಾಟದ ಹಲವಾರು ಸಮಸ್ಯೆಗಳು ಮತ್ತು ಅಸ್ತಮಾ ಕಾಯಿಲೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಏನು ಈ ಅಸ್ತಮಾ ಅಂದರೆ ಏನು, ಉಸಿರಾಟ ಸಮಸ್ಯೆ ಪ್ರಾರಂಭ ಆಗಲಿಕ್ಕೆ ಮೂಲ ಕಾರಣಗಳು ಏನು, ಇದಕ್ಕೆ ನಾವು ಏನೆಲ್ಲ ಪ್ರಿಕಾಷನ್ಸನ್ನು ತಗೊ ತಗೊಳ್ಬೋದು, ಇದನ್ನು ವಾಸಿ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ ಇಲ್ವಾ? ಖಂಡಿತ ವಾಸಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಸೊ ಹೀಗೆ ಎಂತಹ ಆಹಾರ ಸೇವನೆಯನ್ನು ನಾವು ಮಾಡಬೇಕು, ಯಾವ ಯಾವ ಆಹಾರವನ್ನು ನಾವು ಬಿಡಬೇಕಾಗಿ ಬರುತ್ತೆ ಈ ಸಮಸ್ಯೆ ಇರ್ತಕ್ಕಂಥವ್ರು, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ನಾನು ನಿಮ್ಮ ಪಾರಂಪರಿಕ ayurveda ವೈದ್ಯ ಹರಿಕುಮಾರ್, ಯೋಗ ಸಂಜೀವಿನಿ ಕೇಂದ್ರ, ನೆಲಮಂಗಲ. ಬಂಧುಗಳೇ, ಮೊದಲನೇದಾಗಿ ಆಸ್ತಮಾ ಅಂತಂದರೆ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಉಸಿರಾಟದ ಸಮಸ್ಯೆ ಜಾಸ್ತಿ ಇರುತ್ತೆ, ಕಫ ಜಾಸ್ತಿ ಆಗ್ತಾ ಇರುತ್ತೆ, ವೀಸಿಂಗ್ ಅಂತ ಬರುತ್ತೆ, ಅಂದರೆ ಶಿಳ್ಳೆ ಹೊಡೆಯುವಂಥದ್ದು, ಉಸಿರಾಟ ಮಾಡುವಾಗ ಶಿಳ್ಳೆ ಹೊಡೆಯುವಂಥದ್ದು, ನಾವು ಹೆಚ್ಚು ಎನರ್ಜೆಟಿಕ್ ಆಗಿರೋಕ್ಕಾಗಲ್ಲ, ನಮಗೆ ಶಕ್ತಿ ಕುಂದಿದೆ ಅನ್ನುವ ಒಂದು ಭಾವನೆ ನಮ್ಮಲ್ಲಿ ಬರ್ತಾ ಇರುತ್ತೆ ಅವಾಗವಾಗ. ಸೊ ಇದಕ್ಕೆ ಮೂಲ ಏನಪ್ಪ ಅಂತಂದರೆ ಏಕಾಏಕಿ ಈ ಸ್ಥಿತಿಗೆ ಹೋಗಿರೋಲ್ಲ ಅದು. ಸೊ ಒಂದು ಆಸ್ತಮಾ ಏನಾಗುತ್ತೆ ಅಂತಂದರೆ ಅದು ಅವರ ವಂಶದಲ್ಲಿ ಯಾರಿಗಾರು ಇದ್ದರೆ, ಮನೆತನದಲ್ಲಿ ಯಾರಿಗಾರು ಇದ್ದರೆ, ತಾತಂಗೆ, ಅಜ್ಜಿಗೆ, ತಂದೆಗೆ, ತಾಯಿಗಿದ್ದರೆ ಮಕ್ಕಳಿಗೆ ಬರೋದು ಅದು ಸರ್ವೇ ಸಾಮಾನ್ಯ. ಇವರು ಯಾರಿಗೂ ಇಲ್ಲದೇ ಇದ್ದಾಗಲೂ ಕೂಡ ಏಕಾಏಕಿ ಶುರು ಆಗ್ತಾ ಇರೋ ಕೇಸ್ಗಳೇ ಜಾಸ್ತಿ ಇವತ್ತು. ಸೊ ಇದನ್ನೆಲ್ಲ ನಾವು ನೋಡಿಕೊಂಡಾಗ ಒಂದು ಮೂಲ ಕಾರಣ ಏನಪ್ಪ ಇರಬಹುದು ಅಂತಂದರೆ ಗಾಳಿಯಲ್ಲಿ ತುಂಬ ಕಲುಷಿತವಾದಂತಹ ವಾತಾವರಣ ಇರ್ತಕ್ಕಂಥದ್ದು, ನಮಗೆ ದೇಹಕ್ಕೆ ಬೇಡದೇ ಇರತಕ್ಕಂಥ ಅಲರ್ಜಿಯನ್ನು ಜಾಸ್ತಿ ಮಾಡ್ತಕ್ಕಂಥ ಒಂದಷ್ಟು ಅನಿಲಗಳು, ಒಂದಷ್ಟು ಪದಾರ್ಥಗಳು ಗಾಳಿಯಲ್ಲಿ ಸೇರ್ಕೊಂಡಿರ್ತವೆ. ಆಮೇಲೆ ನಾವು ಏನು ಮಾಡ್ತೀವಿ, ನಮ್ಮ ಆಚಾರ ವಿಚಾರಗಳಲ್ಲಿ ಕೂಡ ಕೆಲವೊಂದನ್ನು ನಾವು ರೂಢಿ ಮಾಡ್ಕೊಂಡಿದ್ವಿ. ಏನಪ್ಪ ಅದು ಅಂದರೆ ಧೂಪವನ್ನು ನಾವು ಬಳಸುವಂಥದ್ದು ಪೂಜೆ ಮಾಡುವಾಗ, ಅದ್ರ ಜೊತೆಗೆ ಗಂಧದ ಕಡ್ಡಿಯನ್ನು ಬಳಸುವಂಥದ್ದು. ಸೊ ಆಮೇಲೆ ಮನೆಯಲ್ಲಿ ಫ್ರೇಗ್ರೆನ್ಸ್ ಚೆನ್ನಾಗಿರಲಿ ಅಂತ ಸ್ಪ್ರೇ ಮಾಡುವಂಥದ್ದು, ಬಟ್ಟೆನಲ್ಲಿ ನಾವು ಹೋಗುವಾಗ ನಮಗೆ ಸುವಾಸನೆ ಬರಲಿ ಅಂತ ಸ್ಪ್ರೇಗಳನ್ನು ಮಾಡ್ಕೊಳ್ಳುವಂಥದ್ದು, ಇವೆಲ್ಲವೂ ಆಸ್ತಮಕ್ಕೆ ಕಾರಣ ಆಗ್ತವೆ. ಯಾಕಪ್ಪ ಅಂತಂದರೆ ಇದರಲ್ಲಿ ಯಾವುದರಲ್ಲೂ ಒಂದು ನೈಸರ್ಗಿಕವಾದಂತಹ ಇಂಗ್ರೀಡಿಯೆಂಟ್ ಇಲ್ಲ. ಇವೆಲ್ಲವೂ ಕೆಮಿಕಲ್ ರಿಯಾಕ್ಷನ್ಸಿಂದ, ಕೆಮಿಕಲ್ಸಿಂದ ಮಾಡಿರ್ತಕ್ಕಂಥ ಒಂದು ಪದಾರ್ಥಗಳಾಗಿರ್ತವೆ. ಸೊ ಇವುಗಳನ್ನು ಸೇವನೆ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ತಂತಾನೆ ಕುಂಗುತ್ತೆ. ಆಹಾರ ಆಲ್ರೆಡಿ ಕೆಟ್ಟಿದೆ, ನೀರು ನಮ್ಗೆ ಒಳ್ಳೆ ನೀರು ಸಿಗ್ತಾ ಇಲ್ಲ. ಇದೆಲ್ಲವೂ ಆದಾಗ ನಮ್ಮ ದೇಹದಲ್ಲಿ ಸ್ವಾಭಾವಿಕವಾಗಿ ರೋಗ ನಿರೋಧಕ ಶಕ್ತಿಯ ಕೊರತೆ ಹೆಚ್ಚಾಗಿರುತ್ತೆ. ಈ ರೋಗ ನಿರೋಧಕ ಶಕ್ತಿಯ ಕೊರತೆ ಜಾಸ್ತಿ ಆದಾಗಲೇ ದೇಹ ಏನು ಮಾಡುತ್ತೆ, ಒಂದು ಋತುಮಾನದಿಂದ ಇನ್ನೊಂದು ಋತುಮಾನಕ್ಕೆ ಬದಲಾಗುವಾಗ ಆ ವಾತಾವರಣಕ್ಕೆ ಹೊಂದ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಹೊಂದ್ಕೊಳ್ಳೋದು ಕಷ್ಟ ಆದಾಗ ಬೇಸಿಗೆಯಿಂದ ನೀವು ಮಳೆಗಾಲಕ್ಕೆ ಬರುವಾಗ ಆಸ್ತಮ ಜಾಸ್ತಿ ಆಗುತ್ತೆ, ಮಳೆಗಾಲದಿಂದ ಚಳಿಗಾಲಕ್ಕೆ ಹೋಗುವಾಗ ನಿಮಗೆ ಅಸ್ತಮ ಜಾಸ್ತಿ ಆಗುತ್ತೆ. ಕೆಲವ್ರಿಗಂತೂ ನಿರಂತರವಾಗಿ ಬೆಳಗ್ಗೆ ಎದ್ದ ತಕ್ಷಣ ಹತ್ತು ಹದಿನೈದು ಸೀನ್ ಹೊಡೆದೇ ಹೊಡೆಯುತ್ತೆ, ಒಂದು ದೊಡ್ಡ ಟವಲ್ ಅಷ್ಟು ಶ್ಲೇಷ್ಮ ಬಂದೇ ಬರುತ್ತೆ. ಸೊ ಇಲ್ಲಿ ಕಫ ಪ್ರಕೃತಿಯು ಕೂಡ ಜಾಸ್ತಿ ಆಗ್ಬಿಡುತ್ತೆ. ಸೊ ಇದೆಲ್ಲವೂ ಕೂಡ ಈ ಅಸ್ತಮಾ ರೋಗದ ಲಕ್ಷಣಗಳು. ಹಾಗಾದರೆ ಇದನ್ನು ಗುಣಪಡಿಸ್ಕೊಳ್ಳೋಕ್ಕಾಗಲ್ವಾ? ನೂರಕ್ಕೆ ನೂರರಷ್ಟು ಅಸ್ತಮವನ್ನು ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ನಮ್ಮ ನಾಟಿ ವೈದ್ಯ ಪದ್ಧತಿಯಲ್ಲಿ ಖಂಡಿತವಾಗಿಯೂ ಅಸ್ತಮಕ್ಕೆ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಅದು ಮಿತಿ ಮೀರಿದ ಹಂತದಲ್ಲಿ ನಾವೇನು ಮಾಡ್ತೀವಿ, ಇವತ್ತು ayurveda ತುಂಬ ಅಡ್ವಾನ್ಸ್ಡ್ ಆಗಿರೋದ್ರಿಂದ ಮಾಲಿಕ್ಯೂಲ್ ಬೇಸಲ್ಲಿ ನಿಮಗೆ ಆ ayurveda ಸಿಗ್ತಾ ಇದೆ. ಅಂತಹ ಔಷಧಿಗಳ ಸೇವನೆ ಮತ್ತು ಒಂದಷ್ಟು ಪೋಷಕ ಸತ್ವಗಳು, ನಮ್ಮ ಶ್ವಾಸಕೋಶ ಶ್ವಾಸನಾಳವನ್ನು ಪುಷ್ಟಿ ಮಾಡುವಂತಹ ಎನರ್ಜಿಯನ್ನು ಕೊಡುವಂತಹ ಒಂದಷ್ಟು ಪೋಷಕ ಸತ್ವಗಳು, ಸೂರ್ಯ ಬೇಯಿಸಿದ ಆಹಾರ ಪದಾರ್ಥಗಳು, ಇಂಥವೆಲ್ಲವನ್ನು ನಾವು ಸೇವನೆ ಮಾಡಿದಾಗ ಸೊ ನಾವು ಇದನ್ನು ಸಂಪೂರ್ಣ ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಿದ್ರೆ ನಾವು ಮನೆಯಲ್ಲಿ ನಾವು ಏನು ಮಾಡ್ಕೊಳ್ಬೋದು ಪ್ರಾಥಮಿಕ ಹಂತವಾಗಿ ಆಸ್ತಮನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಅಂತಂದರೆ, ಸೊ ಮೊದಲನೇದಾಗಿ ನಾವು ನಮ್ಮನ್ನು ಶೀತಕ್ಕೆ ಒಡ್ಡಿಕೊಳ್ಳೋದನ್ನು ತಪ್ಪಿಸಬೇಕು. ಅಂದರೆ ಹಿಮದಲ್ಲಿ ಧೂಳಿದ್ದಾಗ, ಗಂಧದ ಕಡ್ಡಿ ಹೊಗೆ ಇದ್ದಾಗ, ಮನೆಯಲ್ಲಿ ದುಂಬು ಧೂಳಿದ್ದಾಗ ಅದರಿಂದ ನಾವು ಆಸ್ತಮ ಇರೋರನ್ನು ದೂರ ಇಡಬೇಕು ಫಸ್ಟು, ಮಕ್ಕಳಾಗಿರಲಿ ದೊಡ್ಡವರಾಗಿರಲಿ. ಆಮೇಲೆ ನಾವು ಇನ್ ಎರಡನೇದಾಗಿ ನಾವೇನು ಮಾಡಬೇಕು, ಹಣ್ಣುಗಳ ಸೇವನೆಯನ್ನು ಕಡಿಮೆ ಮಾಡಬೇಕು. ಇದೇನಪ್ಪ ಹಣ್ಣುಗಳು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಕಡೆ ಕೇಳಿದ್ದೀವಿ, ಓದಿದ್ದೀವಿ, ಮಾಡಿದ್ದೀವಿ. ಇಲ್ಲಿ ನೋಡಿದ್ರೆ ಹಣ್ಣು ತಿನ್ನಬೇಡ ಅಂತ. ಖಂಡಿತವಾಗಿಯೂ ಹಣ್ಣುಗಳಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ, ಖಂಡಿತ ಜಾಸ್ತಿ ಇದೆ. ಆದರೆ ಅಸ್ತಮಾ ಇದ್ದವರಿಗೆ ನೀವು ವಿಟಮಿನ್ ಸಿ ಜಾಸ್ತಿ ಇರುವಂತಹ ಹಣ್ಣುಗಳನ್ನು ಕೊಟ್ರಿ ಅಂತ ಇಟ್ಕೊಳ್ಳಿ, ಯಾವ್ದ್ಯಾವುದು ನಿಂಬೆ ಹಣ್ಣಿರ್ಬೋದು, ಕಿತ್ತಳೆ ಹಣ್ಣಿರ್ಬೋದು, ಮೂಸಂಬಿ ಹಣ್ಣಿರ್ಬೋದು, ಇಂದ ಅನಾನಸ್ ಹಣ್ಣಿರ್ಬೋದು, ಇಂಥ ಹಣ್ಣನ್ನು ನೀವು ಕೊಟ್ಟಾಗ ಇಮ್ಮಿಡಿಯೇಟಾಗಿ ಅವರಿಗೆ ಒಳಗಡೆಯಿಂದ ಶ್ಲೇಷ್ಮನ ಹೊರಹಾಕಕ್ಕೆ ಪ್ರಯತ್ನ ಮಾಡುತ್ತೆ. ಅದನ್ನು ತಡ್ಕೊಳ್ಳೋಕ್ಕೆ ದೇಹದಲ್ಲಿ ಕೆಪಾಸಿಟಿ ಇರೋದಿಲ್ಲ. ಸೊ ಅವಾಗ ಏನಾಗ್ತಾನೆ, ಪೇಷಂಟ್ ಕೊಲಾಪ್ಸ್ ಆಗ್ತಾನೆ. ಸೊ ಇದರಿಂದ ನಾವೇನು ಮಾಡಬೇಕು, ವಿಟಮಿನ್ ಸಿ ಇರುವಂತಹ ಹಾಗೂ ಸಿಟ್ರಿಕ್ ಆ್ಯಸಿಡ್ ಇರುವಂತಹ ಸೊ ಸಿಟ್ರಸ್ ಫ್ರೂಟ್ಸ್ಗಳನ್ನು ಖಂಡಿತ ಕಡಿಮೆ ಮಾಡಬೇಕು. ಮೊಸರಿನ ಸೇವನೆಯನ್ನು ಕಡಿಮೆ ಮಾಡಿಸ್ಬೇಕು ಅವರಿಗೆ. ಮೊಸರಿನ ಸೇವನೆಯನ್ನು ಕಡಿಮೆ ಮಾಡಿಸಿ ಅವ್ರಿಗೇನು ನಾವು ಕೊಡಬೇಕು ಅಂದರೆ ಮಜ್ಜಿಗೆಯನ್ನು ನಿಯಮಿತವಾಗಿ ಶುಂಠಿ ಮತ್ತು ಹಿಂಗಿನ ಜೊತೆಗೆ ಮಜ್ಜಿಗೆಯ ಸೇವನೆಯನ್ನು ಮಾಡಬೇಕು. ಶುಂಠಿಯಲ್ಲೂ ಒಣಶುಂಠಿಯ ಪೌಡ್ರನ್ನ ಬಳಸಿದರೆ ಬಹಳ ಉತ್ತಮ. ಸೊ ಅದನ್ನು ಮೆಣಸು, ಒಣಶುಂಠಿ, ಸ್ವಲ್ಪ ಪಿಪ್ಪಲಿಯ ಪುಡಿಯನ್ನು ಹಾಕಿ, ಸೈಂಧವ ಲವಣವನ್ನು ಹಾಕಿ ನೀರು ಮಜ್ಜಿಗೆಯನ್ನು ಮಾಡಿ ವಾರದಲ್ಲಿ ಎರಡು ಸತಿ ಮಜ್ಜಿಗೆ ಕೊಡ್ತಾ ಬಂದ್ರೂ ಕೂಡ ಅವರಿಗೆ ಈ ಆಸ್ತಮಾದ ನಿಯಂತ್ರಣಕ್ಕೆ ಅದು ಬಹು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ಬೋದಂತ ಒಂದು ಜ್ಯೂಸನ್ನು ಹೇಳ್ತೀನಿ. ಏನು ಆ ಜ್ಯೂಸು ಅಂತಂದರೆ ಒಂದು ಗ್ರೀನ್ ಜ್ಯೂಸ್ ಮಾಡ್ಕೊಳ್ಬೋದು. ಹೇಗೆ ಮಾಡ್ಕೊಳ್ಬೋದು ಅಂತಂದರೆ ಬ್ರಾಹ್ಮಿಯ ಎಲೆ, ಬ್ರಾಹ್ಮಿಯ ಎಲೆ, ಅಮೃತ ಬಳ್ಳಿಯ ಎಲೆ ಎರಡನ್ನು ನೀವು ತೆಗೆದುಕೊಳ್ಳುವಂಥದ್ದು. ಹಸಿ ಶುಂಠಿ ತಗೊಳ್ಳೋದು, ಹಸಿ ಶುಂಠಿ ಜೊತೆಗೆ ಒಂದು ಒಂದು ಪೀಸ್ ಕ್ಯಾರೆಟ್ ಅಥವಾ ಬೀಟ್ರೂಟು. ಸೊ ಇದಿಷ್ಟನ್ನು ತೆಗೆದುಕೊಂಡು ನೀವು ಅದನ್ನು ಸ್ವಲ್ಪ ಪಿಪ್ಪಲಿಯ ಪೌಡ್ರನ್ನು ಅಥವಾ ಪಿಪ್ಪಲಿ ನೇರವಾಗಿ ಸಿಕ್ಕಿದ್ರೆ ಪಿಪ್ಪಲಿ, ಒಂದು ನಾಲ್ಕು ಲವಂಗ, ಇದಿಷ್ಟನ್ನೂ ಹಾಕಿ ನೀವು ಜ್ಯೂಸ್ ತಯಾರು ಮಾಡಬೇಕು. ಆ ಜ್ಯೂಸನ್ನು ತೆಗೆದುಕೊಂಡು ಆ ಜ್ಯೂಸಿಗೆ ಒಂದು ಸ್ಪೂನ್ ಜೇನುತುಪ್ಪವನ್ನು ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿಸೋದ್ರಿಂದ, ಅಂದರೆ ಒಂದು ಗ್ಲಾಸ್ ನೀರು ಕುಡಿದು ಸೇವನೆ ಮಾಡ್ತಾ ಬರೋದ್ರಿಂದ ಕ್ರಮೇಣವಾಗಿ ಅಸ್ತಮ ನಿಯಂತ್ರಣ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಚೂರ್ಣವನ್ನು ನೀವು ಮಾಡ್ಕೊಳ್ಬೋದು. ನಾವು ಪಾರಂಪರಿಕ ವೈದ್ಯರಾಗಿ ನಾಟಿ ವೈದ್ಯರಿಗೆ ಪ್ರತಿಯೊಬ್ಬರಿಗೂ ಒಂದು ಮೂಲಿಕೆ ಗೊತ್ತಿರುತ್ತೆ, ಅದು ವಾಸಕ ಅಂತ, ಅಂದರೆ ಸಂಸ್ಕೃತದಲ್ಲಿ. ಸೊ ಅದನ್ನು ನಾವು ಆಡು ಸೋಗೆ ಅಂತ ನಾವು ಕರಿತೀವಿ. ಕೆಲವು ಕಡೆ ಅದನ್ನು ಆಡು ಮುಟ್ಟದ ಸೊಪ್ಪು ಅಂತ, ಅದು ಬೇಲಿ ಸೊಪ್ಪು ಅಂತ ಕೂಡ ಕರೀತಾರೆ. ಈ ಆಡು ಸೋಗೆಯ ಸೊಪ್ಪನ್ನು ತರುವಂಥದ್ದು ತಂದು ಸೂರ್ಯ ಬೇಯಿಸಬೇಕು. ಸೂರ್ಯ ಬೇಯಿಸೋದು ಅಂದ್ರೆ ಏನು? ಸೂರ್ಯನ ಬಿಸಿಲಿನಲ್ಲಿ ಜಾಸ್ತಿ ಒಣಗಿಸ್ಬಾರ್ದು ಅದನ್ನು. ಒಂದು ಎರಡು ಮೂರು ದಿನ ಬಾಡಿಸ್ಬೇಕು. ಅದನ್ನು ಬಾಡಿಸ್ಬಿಟ್ಟು ನೆರಳಲ್ಲಿ ತಂದಿಟ್ಕೊಂಡು ಅದನ್ನು ಒಣಗೋವರೆಗೂ ವೆಯ್ಟ್ ಮಾಡಿ ಅದನ್ನು ನಾವು ಪೌಡ್ರ್ ಮಾಡಿ ಇಟ್ಕೋಬೇಕು. ಆ ಪೌಡ್ರ್ ಜೊತೆಗೆ ಏನೆಲ್ಲ ಬೆರೆಸ್ಬೇಕು? ಪಿಪ್ಪಲಿಯನ್ನು ಬಳ ಬಳಸಬೇಕು. ಹಿಪ್ಪಲಿ ಹಿಪ್ಪಲಿ ಚೂರ್ಣವನ್ನು ಹಾಕಬೇಕು, ಆಡುಸೋಗೆ ಚೂರ್ಣ ಹಾಕಬೇಕು, ಒಣ ಶುಂಠಿಯ ಚೂರ್ಣವನ್ನು ಹಾಕಬೇಕು, ಲವಂಗದ ಚೂರ್ಣವನ್ನು ಹಾಕಬೇಕು, ಮನೆಯಲ್ಲೇ ಮಾಡಿಕೊಂಡಿರುವಂಥ ಸ್ವಲ್ಪ ಅರಿಶಿನವನ್ನು ಹಾಕಬೇಕು, ಇದು ಮತ್ತು ಜ್ಯೇಷ್ಠ ಮಧುವಿನ ಪುಡಿ, ಜ್ಯೇಷ್ಠ ಮಧುವಿನ ಪುಡಿ. ಸೊ ಇದಿಷ್ಟನ್ನು ನೀವು ಏನು ಮಾಡೋದು, ಒಂದೊಂದು ಗ್ರಾಮ್ ಈಚ್ ಅಂತ ನೀವು ಹಾಕೋದು, ಆಯಿತಾ? ಹಾಕಿ ಅದನ್ನು ಒಂದು ಪೌಡ್ರ್ ಥರ, ನಾನು ಅಳತೆ ಪ್ರಮಾಣಕ್ಕೆ ನಿಮ್ಗೆ ಹೇಳ್ತಿದ್ದೀನಿ, ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಒಂದು ಸಮಯಕ್ಕೆ ಎರಡು ಗ್ರಾಮ್ ಮಾತ್ರನೇ ಯೂಸ್ ಮಾಡಬೇಕು, ಅಂದರೆ ಒಂದು ಅರ್ಧ ಟೀ ಚಮಚ. ಸೊ ಅದನ್ನು ನೀವು ಜೇನುತುಪ್ಪದ ಜೊತೆ ಆದರೂ ಸೇವನೆ ಮಾಡ್ಬೋದು ಊಟ ಆದ ನಂತರ, ಅಥವಾ ನೀವು ಅದನ್ನು ನೀರಲ್ಲಿ ಹಾಕಿ ಕುದಿಸಿ ಕಷಾಯವನ್ನು ಮಾಡಿಟ್ಕೊಂಡು ಅದು ತಣ್ಣಗಾದ ಮೇಲೆ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ಅಥವಾ ಡಯಾಬಿಟಿಸ್ ಏನಾದ್ರು ಇದ್ದೇ ಆಸ್ತಮಾ ಪೇಷಂಟ್ ಇರೋರಿಗೆ ಅಂತಂದರೆ ಜೇನುತುಪ್ಪ ಬೇಡ, ಅದನ್ನು ಹಾಗೆಯೇ ಕೂಡ ಸೇವನೆ ಮಾಡ್ಬೋದು. ಇದನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಪ್ರಾಣಾಯಾಮ ಅತ್ಯಂತ ಅವಶ್ಯಕವಾಗಿ ಸಹಾಯ ಮಾಡುವಂತಹ ಒಂದು ಕ್ರಿಯೆ, ಯೋಗ ಕ್ರಿಯೆ. ಯಾವ್ದ್ಯಾವ್ದು ಮಾಡಬೇಕು ಇವರು? ಅನುಲೋಮ ವಿಲೋಮ ಪ್ರಾಣಾಯಾಮ, ಅದರ ಜೊತೆಗೆ ಕಪಾಲಭಾತಿ ಪ್ರಾಣಾಯಾಮ ಹಂತ ಹಂತವಾಗಿ ಶುರು ಮಾಡಬೇಕು. ಮೊದಲು ಒಂದು ಹದಿನೈದು, ಆಮೇಲೆ ಮೂವತ್ತು, ಆಮೇಲೆ ನಲವತ್ತು, ಆಮೇಲೆ ಅರವತ್ತು ಪುಷಪ್ಸ್, ಆ ಥರ ಪ್ರಾಣಾಯಾಮದಲ್ಲಿ ಈ ರೀತಿ ಮಾಡ್ತಾ ಬಂದು ಈ ಎರಡು ಪ್ರಾಣಾಯಾಮವನ್ನು ನಿರಂತರವಾಗಿ ಅಭ್ಯಾಸ ಮಾಡೋದು. ಜೊತೆಗೆ ಸೊ ಊರ್ಧ್ವ ನಮಸ್ಕಾರ ಆಸನವನ್ನು ಮಾಡುವಂಥದ್ದು ಮತ್ತು ಧನುರಾಸನವನ್ನು ಮಾಡುವಂಥದ್ದು ಈ ಒಂದು ಶ್ವಾಸಕೋಶದ ಸಮಸ್ಯೆಗಳನ್ನು ಪರಿಹರಿಸ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇದು ಪ್ರಾಥಮಿಕ ಹಂತದ ಮಾಹಿತಿ. ಸೊ ಯಾರಿಗಾದರೂ ಹೆಚ್ಚಿನ ಸಮಸ್ಯೆ ಇದ್ದರೆ ಖಂಡಿತವಾಗಿಯೂ ನಿಮ್ಮ ವೈದ್ಯರನ್ನು ಭೇಟಿಯಾಗಿ ಸಲಹೆ ಮಾರ್ಗದರ್ಶನ ತಗೊಳ್ಕೋಬೋದು, ತೆಗೆದುಕೊಳ್ಳಿ. ಅಥವಾ ಅಲ್ಲಿ ಬರ್ತಾ ಇರ್ತಕ್ಕಂಥ ನಂಬರ್ಗೆ ನೀವು ಕರೆ ಮಾಡಿ ಸೊ ನಮ್ಮ ಕೇಂದ್ರಕ್ಕಾದ್ರೂ ಭೇಟಿ ಕೊಟ್ಟು ಸಮಸ್ಯೆಗೆ ಪರಿಹಾರವನ್ನು ನೀವು ಕಂಡಿಡ್ಕೊಳ್ಬೋದು.